ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಮತ್ತು ಕರ್ನಾಟಕ ಶಿಕ್ಷಕರ ಅರ್ಹತಾ ಹಾಗೂ ನೇಮಕಾತಿ ಪರೀಕ್ಷೆಗಾಗಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಇರಬಹುದು, 6 to 8 ಇರ್ತಕ್ಕಂಥದ್ದು ಇರಬಹುದು, 1 to 5 ಇರಬಹುದು, ಅಥವಾ NTSE exam ಕೂಡ ಇರ್ತಕ್ಕಂಥ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದು ತೆಗೆದುಕೊಂಡಿರುವಂತಹ ಘಟಕ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿ ಅನ್ನುವಂಥದ್ದು. ಇದು ಕೂಡ ತಮ್ಮ ಒಂದು ಸಿಲೆಬಸ್ನಲ್ಲಿ ಇರುವಂತಹ ಒಂದು ಘಟಕ ಆಗಿದೆ. 6ರಿಂದ 8ನೇ ತರಗತಿಯಲ್ಲಿ ನೇಮಕಾತಿ ಮತ್ತು 1 to 5 ನೇಮಕಾತಿಯಲ್ಲಿ ಕೂಡ ಈ ನಂಬರ್ ಸಿಸ್ಟಮ್ ಅನ್ನುವಂಥ ಘಟಕ ತಮಗೆ ಸಿಲೆಬಸ್ನಲ್ಲಿ ಕೊಟ್ಟಿರುತ್ತಾರೆ. ಇದರಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳಬಹುದು ಅಂತಕ್ಕಂಥದ್ದು. ಈಗ ಒಂದು ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಇದೇ ರೀತಿಯಾಗಿ ನಿರಂತರವಾದಂಥ ವಿಡಿಯೋಗಳನ್ನು ಬರ್ತಾ ಇರ್ತಾವ. ಹಾಗಾಗಿ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ಈಗ ನಾನು ಪ್ರಶ್ನೆಗಳನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಎವ್ರಿ ರ್ಯಾಷನಲ್ ನಂಬರ್, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಗಳು ಏನಾಗಿರುತ್ತವೆ ಅನ್ನುವಂಥದ್ದು. ಫಸ್ಟ್ ಇಲ್ಲಿ ನಾವು ನೋಡೋಣ ಸ್ವಾಭಾವಿಕ ಸಂಖ್ಯೆಗಳು, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು, ನಂತರ ಪೂರ್ಣ ಸಂಖ್ಯೆಗಳು, ನಂತರ ಪೂರ್ಣ ಸಂಖ್ಯೆಗಳು, ಆ ನಂತರ ಪೂರ್ಣಾಂಕಗಳು, ಪೂರ್ಣಾಂಕಗಳು ಅನ್ನುವಂಥದ್ದು, ಆ ನಂತರ ಭಾಗಲಬ್ಧ ಸಂಖ್ಯೆ ಮತ್ತು ಈ ಕಡೆ ಇರ್ತಕ್ಕಂಥ ಇದು ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಅಂದ್ರೆ ರ್ಯಾಷನಲ್, ಅಭಾಗಲಬ್ಧ, ಇವೆಲ್ಲನ್ನ ಒಟ್ಟಾಗಿ ಸೇರಿದಾಗ ನಮಗೆ ಏನಾಗಿರುತ್ತೆ ಅಂದ್ರೆ ವಾಸ್ತವ ಸಂಖ್ಯೆಗಳಾಗಿರುತ್ತವೆ, ರಿಯಲ್ ನಂಬರ್ಸ್ ಅನ್ನುವಂಥದ್ದು. ಹಾಗಾಗಿ rational number, every rational number, ಎಲ್ಲಾ ಸ್ವಾಭಾವಿಕ ಸಂಖ್ಯೆ ಪೂರ್ಣ ಸಂಖ್ಯೆಯಲ್ಲಿರುತ್ತೆ. ಉದಾಹರಣೆಗೆ ಈಗ ಎನ್ ಅಂದ್ರೆ ಸ್ವಾಭಾವಿಕ ಸಂಖ್ಯೆ, ನ್ಯಾಚುರಲ್ ನಂಬರ್ಸ್. ನ್ಯಾಚುರಲ್ ನಂಬರ್ಸ್ ಎಲ್ಲಿಂದ ಇರುತ್ತೆ? 1 2 3 4 dash dash. ಪೂರ್ಣ ಸಂಖ್ಯೆ ಅಂದ್ರೆ ಎಲ್ಲಿಂದ ಇರುತ್ತೆ? ಇದು 0 1 2 3 4 dash dash. ಹಾಗಾಗಿ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳೆಲ್ಲವೂ ಪೂರ್ಣ ಸಂಖ್ಯೆಗಳಲ್ಲಿ ಇವೆ, 1 2 3. ಆದರೆ ಪೂರ್ಣ ಸಂಖ್ಯೆಗಳಲ್ಲಿ ಇರ್ತಕ್ಕಂಥವೆಲ್ಲ ಸ್ವಾಭಾವಿಕ ಸಂಖ್ಯೆಯಲ್ಲಿ ಇರುವುದಿಲ್ಲ, ಕಾರಣ ಇಲ್ಲಿ 0 ಸ್ವಾಭಾವಿಕ ಸಂಖ್ಯೆಯಲ್ಲಿ ಬರುವುದಿಲ್ಲ. ಹೀಗಾಗಿ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಎಲ್ಲವುಗಳನ್ನು ಕೂಡಿ ವಾಸ್ತವ ಸಂಖ್ಯೆ ಅಥವಾ ರಿಯಲ್ ನಂಬರ್ಸ್ ಅಂತ ಕರಿತೀವಿ. ಹಾಗಾಗಿ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು, ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳು ಏನಾಗಿರುತ್ತವೆ ಅಂದ್ರೆ ಅದು ರಿಯಲ್ ನಂಬರ್ಸ್, ಅಂದ್ರೆ ಇದು ವಾಸ್ತವ ಸಂಖ್ಯೆ ಆಗಿರುತ್ತದೆ. ಹಾಗಾಗಿ ಇಲ್ಲಿರುವಂತಹ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು? ಸಿ. ನ್ಯಾಚುರಲ್ ನಂಬರ್, ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ಆಗಿರುತ್ತವೆ, ಸಾಧ್ಯನೇ ಇಲ್ಲ. ಪೂರ್ಣ ಸಂಖ್ಯೆಗಳೇ ಸ್ವಾಭಾವಿಕ ಸಂಖ್ಯೆ ಆಗಿರೋದಿಲ್ಲ, ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಆಗಿರುವುದಿಲ್ಲ ಅಂದ್ರೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಲ್ಲಾ ಪೂರ್ಣಾಂಕಗಳು ಕೂಡ ಸ್ವಾಭಾವಿಕ ಸಂಖ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಪೂರ್ಣ ಸಂಖ್ಯೆಗಳು, ಇವೆಲ್ಲ natural number, integer, whole number, ಇವೆಲ್ಲವುಗಳನ್ನ total ಆಗಿ ಅದು ಭಾಗಲಬ್ಧ ಸಂಖ್ಯೆ ಆಗಿದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆದಲ್ಲಿರುತ್ತೆ. ಆದ್ರೆ ವಾಸ್ತವ ಸಂಖ್ಯೆದಲ್ಲಿರುವಂತ ಎಲ್ಲವುಗಳು ಭಾಗಲಬ್ಧದಲ್ಲಿ ಇರುವುದಿಲ್ಲ. ಕಾರಣ ವಾಸ್ತವ ಸಂಖ್ಯೆಗಳಲ್ಲಿ ಭಾಗಲಬ್ಧ ಅಲ್ಲದೇನೆ ಅಭಾಗಲಬ್ಧ ಸಂಖ್ಯೆಗಳು ಕೂಡ ಇರುತ್ತವೆ ಅನ್ನುವಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸಿ. ಇನ್ನು ಎರಡನೇ ಪ್ರಶ್ನೆ, between two rational numbers, between two rational numbers, ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತವಾದ ಭಾಗಲಬ್ಧ ಸಂಖ್ಯೆಗಳು ಇರುತ್ತವೆ ಅನ್ನುವಂಥದ್ದು. ಹಾಗಾಗಿ there is no rational number, ಇದು ತಪ್ಪಾದ ಉತ್ತರ. There is exactly one rational number, ಇದು ತಪ್ಪಾದಂತ ಉತ್ತರ. There are infinitely many rational numbers ಅಂದ್ರೆ ಇದು ಸರಿಯಾದಂತ ಉತ್ತರ. There are only rational numbers and no irrational numbers ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲ, ಇದು ಕೂಡ ತಪ್ಪಾದಂಥದ್ದು. ಹಾಗಾಗಿ ಮೂರನೇ ಪ್ರಶ್ನೆಗೆ ಸರಿಯಾದಂತ, ಎರಡನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಯಾವುದು? ಸಿ, ಇದು ಸರಿಯಾದಂತ ಉತ್ತರ. Between two rational numbers there are infinitely many rational numbers ಅಂದ್ರೆ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತವಾದಂತ ಭಾಗಲಬ್ಧ ಸಂಖ್ಯೆಗಳು ಇರ್ತವೆ. ಅಂದ್ರೆ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಬಹಳಷ್ಟು ಭಾಗಲಬ್ಧ ಸಂಖ್ಯೆಗಳು ಇರುತ್ತವೆ ಅನ್ನುವಂತ ಅರ್ಥವನ್ನ ಕೊಡುತ್ತೆ. ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ, the decimal representations of a rational number cannot be ಅಂತ ಹೇಳಿದ್ದಾರೆ. ಕೆನಾಟ್ ಬಿ, ಕೆನಾಟ್ ಬಿ ಅಂದ್ರೆ ಇರಲಾರ್ದಂಥದ್ದು. ಟರ್ಮಿನೇಟ್ ಅಂದ್ರೆ ನಾನ್ ಟರ್ಮಿನೇಟಿಂಗ್ ಮತ್ತು ನಾನ್ ಟರ್ಮಿನೇಟಿಂಗ್ ರಿಪೀಟಿಂಗ್ ಅಂದ್ರ ಇದು ಟರ್ಮಿನೇಟಿಂಗ್ ಅಂದ್ರೆ ಅಂತ್ಯಗೊಳ್ಳುವ, ಇದು ಅಂತ್ಯಗೊಳ್ಳದ. ನಾನ್ ಟರ್ಮಿನೇಟಿಂಗ್ ಅಂದ್ರೆ ಅಂತ್ಯಗೊಳ್ಳದ, ಆವರ್ತವಾಗುವ. ಇದು non terminating, non repeating cannot be ಅಂತ ಕೇಳಿದ್ದಾರೆ. Decimal representation of a rational number cannot be, ಯಾವುದು ಇಲ್ಲ ಅಂತಂದ್ರೆ ಅದಕ್ಕೆ ಸರಿಯಾದಂತ ಉತ್ತರ ಯಾವುದು? D, non terminating and non repeating. Decimal rational ಅಲ್ಲದೆ ಇರ್ತಕ್ಕಂಥದ್ದು, ರ್ಯಾಷನಲ್ ಅನ್ನು ಬಿಟ್ಟು ಇರ್ತಕ್ಕಂಥದ್ದು non terminating and non repeating, ಅಂತ್ಯಗೊಳ್ಳದ ಮತ್ತು ಆವರ್ತವಾಗದ. ರಿಪೀಟಿಂಗ್, ನಾನ್ ರಿಪೀಟಿಂಗ್ ಅಂದ್ರೆ ಆವರ್ತವಾಗದ, ನಾನ್ ಟರ್ಮಿನೇಟಿಂಗ್ ಅಂದ್ರೆ ಅಂತ್ಯವಾಗದ ಮತ್ತು ಆವರ್ತವಾಗದ ದಶಮಾಂಶಗಳು, ಅಂದ್ರೆ ರ್ಯಾಷನಲ್ ನಂಬರ್ಸ್ ಅಲ್ಲದೆ ಇರ್ತಕ್ಕಂಥವು ಈ ರೀತಿಯಾಗಿರುತ್ತವೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. The product of any two irrational numbers, example √2 ಮತ್ತು √3, ಇವೆರಡು ಇರ್ಯಾಷನಲ್ ನಂಬರ್ಗಳಿವೆ. ಇವೆರಡನ್ನ ಗುಣಾಕಾರ ಮಾಡಿದ್ರೆ √6 ಅನ್ನುವುದು ಬಂತು. √6 ಅನ್ನುವಂಥದ್ದು ಇರ್ಯಾಷನಲ್ ನಂಬರ್. ಇವೆರಡೂ ಅಭಾಗಲಬ್ಧ ಸಂಖ್ಯೆಗಳು. The product of any two irrational numbers, ಎರಡು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಏನಾಗಿರುತ್ತೆ ಅಂತ ಕೇಳಿದ್ದಾರೆ. ಈಗ ನಮ್ಗೆ ಏನ್ ಬಂತಿದು? ಅಭಾಗಲಬ್ಧ ಸಂಖ್ಯೆನೇ ಬಂತಿಲ್ಲಿ, ಇರ್ರ್ಯಾಷನಲ್ ನಂಬರ್ ಬಂತು. ಅದೇ ರೀತಿ √2 ಅನ್ನುವಂಥದ್ದು ಮತ್ತೆ √2, ಇವೆರಡು ಕೂಡ ಅಭಾಗಲಬ್ಧ ಸಂಖ್ಯೆಗಳಿವೆ. ಇವೆರಡನ್ನ ಗುಣಿಸಿದಾಗ ನಮಗೆ √4 ಬಂತು. 4ರ ವರ್ಗಮೂಲ 2 ಅಂದ್ರೆ ಇದು ರ್ಯಾಷನಲ್ ನಂಬರ್, ಅಂದ್ರೆ ಭಾಗಲಬ್ಧ ಸಂಖ್ಯೆ. ನೋಡಿ, ಕೆಲವೊಂದು ಬಾರಿ ಅಭಾಗಲಬ್ಧ ಸಂಖ್ಯೆಗಳನ್ನ ಗುಣಿಸಿದಾಗ ಅಭಾಗಲಬ್ಧ ಬರ್ತಾ ಇದೆ, ಕೆಲವೊಂದು ಸಲ ಅಭಾಗಲಬ್ಧ ಸಂಖ್ಯೆಗಳನ್ನು ಗುಣಿಸಿದಾಗ ಭಾಗಲಬ್ಧ ಬರ್ತಾ ಇದೆ. ಅದೇ ರೀತಿ ಈಗ √5 into √5 into ಮತ್ತೆ √5 ಅನ್ನ ನಾವು ತೆಗೆದುಕೊಂಡಾಗ ಅದನ್ನು ಏನ್ ಬರುತ್ತೆ? ಮತ್ತೆ 5 ಬಂದು ಇದು ಆನ್ಸರ್ 5. ಅಥವಾ √3 plus √2, √3 plus √2 into √3 minus √2 ಅನ್ನ ಮಾಡಿದ್ರು ಕೂಡ ಇಲ್ಲಿ ಬರ್ತಕ್ಕಂಥ ಉತ್ತರ ಇದು ಕೂಡ ಏನಾಗಿರ್ತದೆ? 1 ಅಂತ ಬರ್ತದ. ಇದನ್ನು ಕೂಡ ಭಾಗಲಬ್ಧ. ಅಂದ್ರೆ ನಮಗೇನಾಗಿರುತ್ತೆ? Always an irrational number. Always ಅಂದ್ರೆ ಇಲ್ಲಿ ಅಭಾಗಲಬ್ಧನೇ ಬರೋದಿಲ್ಲ, ಯಾವಾಗ್ಲೂ ಭಾಗಲಬ್ಧನೂ ಬರುತ್ತೆ. ಆಲ್ವೇಸ್ ರ್ಯಾಷನಲ್ ನಂಬರ್, ಯಾವಾಗ್ಲೂ ಭಾಗಲಬ್ಧ ಸಂಖ್ಯೆ ಬರುತ್ತ ಅಂತಲ್ಲ, ಅಭಾಗಲಬ್ಧ ಬರುತ್ತೆ. ಆಲ್ವೇಸ್ ಆನ್ ಇಂಟೀಜರ್, ಇದು ಕೂಡ ತಪ್ಪು. ಹಾಗಾಗಿ ಸಮ್ ಟೈಮ್ಸ್ ಇರ್ಯಾಷನಲ್, ಕೆಲವೊಂದ್ಸಲ ಭಾಗಲಬ್ಧ, ಕೆಲವೊಂದ್ಸಲ ಅಭಾಗಲಬ್ಧ. ಹಾಗಾಗಿ some times rational and some times irrational ಅನ್ನುವಂತ ಸಂಖ್ಯೆಯನ್ನ ಬರುತ್ತೆ ಅನ್ನುವಂಥದ್ದು. ಯಾವಾಗ ಯಾವುದೇ ಎರಡು ಅಭಾಗ್ಯ, the product of any two irrational numbers, ಯಾವುದೇ ಎರಡು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಏನಾಗಿರುತ್ತದೆ? ಕೆಲವೊಂದು ಸಲ ಸಮ್ ಟೈಮ್ಸ್ ರ್ಯಾಷನಲ್, ಕೆಲವೊಂದು ಸಲ ಭಾಗಲಬ್ಧ, ಕೆಲವೊಂದು ಸಲ ಅಭಾಗಲಬ್ಧ. ಅಂದ್ರೆ ಭಾಗಲಬ್ಧ ಅಥವಾ ಅಭಾಗಲಬ್ಧಗಳು ಎರಡೂ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂಥ ಅರ್ಥ. ಇನ್ನು ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, the decimal expansion of the number √2. √2 ಅನ್ನ ಡೆಸಿಮಲ್ ಅಲ್ಲಿ ಬರೆದಾಗ ಬರ್ತಕ್ಕಂಥ ಏನು? ಎ ಫೈನೈಟ್ ಡೆಸಿಮಲ್, ಅಂತ್ಯಗೊಳ್ಳುವ ದಶಮಾಂಶ ಬರುತ್ತೇನು? ಬರಲ್ಲ. ಅಥವಾ √2 ಅಂದ್ರೆ 1.414142 ಅನ್ನೋದು ಬರ್ತದೇನು? ಇಲ್ಲ, ಯಾಕಂದ್ರೆ ಇದು ಅಂತ್ಯನೇ ಆಗಲ್ಲ, ಇದು ಹಿಂಗೆ ಬರ್ಬೇಕಿದು ಕಂಟಿನ್ಯೂ. ಹಾಗಾಗಿ √2 ಬೆಲೆ ಈ ರೀತಿಯಾಗಿ ಇನ್ನೂ ಕಂಟಿನ್ಯೂ ಆಗಿ ಬರಬೇಕು, ಆದ್ರೆ ಇಲ್ಲಿ ಅಂತ್ಯಗೊಳಿಸಿದ್ದಾರೆ, ಹಾಗೆ ಇದು ಉತ್ತರ ಅಲ್ಲ. Non terminating and recurring. Non terminating ಅಂದ್ರೆ ಅಂತ್ಯಗೊಳ್ಳದ, ರಿಕರಿಂಗ್ ಅಂದ್ರೆ ಆವರ್ತವಾಗುವ ಅಂತ ಕೇಳಿದ್ದಾರೆ. ಆವರ್ತನೂ ಕೂಡ ಆಗುವುದಿಲ್ಲ, ಯಾಕಂದ್ರೆ ಇದು ಅಭಾಗಲಬ್ಧ ಸಂಖ್ಯೆ ಇದೆ. ಅಭಾಗಲಬ್ಧ ಸಂಖ್ಯೆಯನ್ನ ನಾವು ಡೆಸಿಮಲ್ ನಲ್ಲಿ ಬರೆದಾಗ ಅದು ಏನಾಗಿರುತ್ತೆ ಅಂದ್ರೆ ಅಂತ್ಯಗೊಳ್ಳದ ಮತ್ತು ಆವರ್ತವಾಗದ ದಶಮಾಂಶ ಅಂತ ಬೇಕು ನಮಗಿಲ್ಲಿ. ಯಾವುದೇ ಒಂದು ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಡೆಸಿಮಲ್ ಅಭಾಗಲಬ್ಧ ಸಂಖ್ಯೆ ಅಂದ್ರೆ √2 ಅಂತಕ್ಕಂಥದ್ದು ಡೆಸಿಮಲ್ ನಲ್ಲಿ ನಾವು ಬರೀಬೇಕಾದಾಗ √2 ಬೆಲೆ ಹೇಗೆ ಬರುತ್ತೆ ಅಂದ್ರೆ ಅಂತ್ಯಗೊಳ್ಳದ ಆವರ್ತವಾಗದ. ಹಾಗಾಗಿ ಇಲ್ಲಿರುವಂತದ್ದು ನಾನ್ ಟರ್ಮಿನೇಟಿಂಗ್ ಅಂದ್ರೆ ಅಂತ್ಯಗೊಳ್ಳುವಲ್ಲ, ಇದು ಅಂತ್ಯಗೊಳ್ಳದ ಅನ್ನಂಗಿದು ಅಂತ್ಯಗೊಳ್ಳದ. ನಾನ್ ರಿಕ್ಯೂರಿಂಗ್ ಅಂದ್ರೆ ಇದು ಆವರ್ತವಾಗದ ಅಂತ. ಹಾಗಾಗಿ ಇಲ್ಲಿ ನಮಗೆ ಬಂದಿರುವಂತ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಡಿ ಇದು ಸರಿಯಾದಂತ ಉತ್ತರ. ಇವೆ ಮೂರು ಏನಾಗಿವೆ? ತಪ್ಪಾದಂತ ಉತ್ತರ. ಹಾಗಾಗಿ √2 ಆದ ಡೆಸಿಮಲ್ √2 ಇರಲಿ, √3 ಇರಲಿ, ಅದೇ √4 ಇತ್ತು ಅಂದ್ರೆ, √4 ಇತ್ತು ಅಂದ್ರೆ ಇದನ್ನ ವರ್ಗಮೂಲ 2 ಅಂತ ಬರೀತಿದ್ದೇವಿ. ಇದು ಫೈನೈಟ್ ಡೆಸಿಮಲ್ ಅಂತಕ್ಕಂಥ ಆಗ್ತಿತ್ತು ಅಂತಕ್ಕಂಥದ್ದು. √2 ಏನಿದೆ ಇದು non terminating and non recurring ಅನ್ನುವಂಥ ಡೆಸಿಮಲ್ ಎಕ್ಸ್ಪೆನ್ಷನ್, ಅಂದ್ರೆ ಅಂತ್ಯಗೊಳ್ಳದ ಮತ್ತು ಆವರ್ತವಾಗದ ದಶಮಾಂಶವನ್ನ √2 ಅನ್ನ ಬಿಡಿಸಿದಾಗ ಬರುತ್ತೆ ಅನ್ನುವಂಥ ಅರ್ಥ. ಇನ್ನ ಸಿಕ್ಸ್ತ್ ಕ್ವಶನ್ಗೆ ಹೋಗೋಣ. The value of 0.9999 when expressed as a fraction in the simplest form of is ಅಂತ ಕೇಳಿದ್ದಾರೆ. ಹಾಗಾಗಿ ಇದು 0.999 ಅನ್ನೋದು ನಾವು 0.9 ಬಾರ್ ಅಂತ ಬರಿತೀವಿ. ಇದನ್ನ ಶಾರ್ಟ್ ಆಗಿ ನಾವು ಫ್ರಾಕ್ಷನ್ ಭಿನ್ನರಾಶಿಯಲ್ಲಿ ಅಥವಾ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಹೆಂಗ್ ಬರಿತೀವಿ ಅಂದ್ರೆ ದಶಮಾಂಶ ಆದ ನಂತರ ಒಂದ್ ಅಂಕಿ ಅಂದ್ರೆ ಇಲ್ಲಿ 9 ಬರ್ದಿವಿ. ಎಷ್ಟು ರಿಪೀಟ್ ಆಗ್ತವೆ ಇಲ್ಲಿ? ಒಂದ್ ಅಂಕಿ ರಿಪೀಟ್ ಆಗ್ತವೆ ಅಂದ್ರೆ ಒಂದು 9 ಬರೀಬೇಕು. 9 ಒಂದ್ಲೆ 9 ಒಂದ್ಲೆ ಅಂದ್ರೆ ಎಷ್ಟು ಬಂತು ಉತ್ತರ? 1. ಹಾಗಾದ್ರೆ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸಿ, ಇದು ಒಂದನೇ ಉತ್ತರ ಅನ್ನುವಂತ. ಇದು ಈ ಪ್ರಶ್ನೆ ಇನ್ನು ಮುಂದೆ ಬರ್ತಾವ ನೋಡೋಣ. ಮತ್ತಿಲ್ಲಿದೆ the representation of 1.3 bar in the form of P ಭಾಗಿಲೆ Q. ಇದನ್ನ ಶಾರ್ಟ್ ಆಗಿ ನಾವು x is equal to ಅಂತ ತಗೊಂಡು 1.3333 ಅಂತ ಬರ್ಕೊಂಡು ಅದನ್ನ 10ರಿಂದ ಗುಣಿಸಿ ಈ ರೀತಿ ಎಲ್ಲ ಮಾಡ್ತಿದ್ದೆವು. ಬಟ್ ಇಲ್ಲಿ ಶಾರ್ಟ್ ಆಗಿ ಹೆಂಗೆ ಬಿಡಿಸಬಹುದು ಅಂದ್ರೆ 1 ಪ್ಲಸ್ ಪಾಯಿಂಟ್ ಹಿಂದಿದೆಯಲ್ಲ, ಯಾವ್ದಕ್ಕೂ ಬಾರ್ ಇಲ್ಲ, ಅದು ಪಾಯಿಂಟ್ ಇರ್ತಕ್ಕಂಥ 1 ಪ್ಲಸ್ 3 ಬಾರ್, 3 ಬಾರ್ ಅಂದ್ರೆ 3, ಅದು 3 ಅಂತಕ್ಕಂಥ ರಿಪೀಟ್ ಆಗ್ತಾ ಇದೆ ಅಂತ. ಎಷ್ಟು ಅಂಕಿ ರಿಪೀಟ್ ಆಗ್ತಾ ಇದೆ ಅಂದ್ರೆ 3, 1 ಮಾತ್ರ ರಿಪೀಟ್ ಆಗ್ತಾ ಇದೆ ಅಂದ್ರೆ ಅದನ್ನ ಒಂದು ಅಂಕಿಯನ್ನ ಬರೀಬೇಕು. ಉದಾಹರಣೆಗೆ ಈಗ 2.35 ಅನ್ನ ಬರ್ತಿತ್ತು ಅಂದ್ರೆ 2 ಪ್ಲಸ್ ಇದು 3 5 ಎರಡು ರಿಪೀಟ್ ಆಯ್ತು ಅಂದ್ರ ಇದನ್ನ 35 ಡಿವೈಡ್ ಬೈ ಎಷ್ಟು ಅಂಕಿ ರಿಪೀಟ್ ಆಗ್ತದೆ? 3 5 3 5 3 5 ಅಂದ್ರೆ ಇದು ಎರಡು ಸಲ 9 ಅನ್ನ ಬರೀಬೇಕು ಅಂತ. ಹಾಗಾಗಿ ಇಲ್ಲಿ ಒಂದ್ ಸಲ ಒಂದೇ ಅಂಕಿ 3 ಒಂದೇ ರಿಪೀಟ್ ಆಗ್ತಾ ಇದೆ, ಅದ್ರಾಗ ಒಂದು ಸಲ ಬಾಗಿಲೆ ಬರೀಬೇಕು. 3 ಅಂದ್ರೆ 3 3 9 ಅಂದ್ರೆ ಇದನ್ನ LCM ತೆಗೀರಿ, 3 ಬಂತು. ಇದು ಕೆಳಗೆ 1 ಅಂದ್ರೆ ಇದು 3 ಪ್ಲಸ್ 1 ಅಂದ್ರೆ ಎಷ್ಟು ಬಂತು? 4 ಡಿವೈಡ್ ಬೈ 3 ಅನ್ನುವಂತ ಉತ್ತರ. ಸಿಂಪಲ್ ಆಗಿ ಈಸಿಯಾಗಿ ಏಳನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಬಹುದು ಅಂತ. ಮತ್ತೆ ಇನ್ನೊಂದು ಪ್ರಶ್ನೆ ಅದ, ಎಂಟನೇ ಪ್ರಶ್ನೆ, ಇದು ಒಂದು ಕೂಡ ಇದರಲ್ಲಿ ನೋಡೋಣ.
2.45 ಇದು ತಪ್ಪಾಗಿದೆ. 2.45 0.36 ಅನ್ನುವಂಥದ್ದು. ಈ 2.45 ಅನ್ನು ಬರೆಯಮ್. ಇವೆರಡೂ ಕೂಡಿಸಿದಾಗ ಅಂತ ಪ್ರಶ್ನೆ ಕೇಳಿದ್ದಾರೆ. 2.45 ಅಂದ್ರೆ 2 + 45 ಡಿವೈಡ್ ಬೈ ಎಷ್ಟು ಬರಿಬೇಕು? 4 5, ಎರಡು ಅಂಕಿ ರಿಪೀಟ್ ಆಗ್ತದೆ ಅಂದ್ರೆ 2 9 ಅನ್ನ ಬರೀಬೇಕು. ಇದನ್ನು ಛೇದ ಹೊಡೆಮಿ. 9 11 99, 9 5 45 ಅಂದ್ರೆ ಎಷ್ಟು ಉಳಿತಿದು? 2 + 5 ಡಿವೈಡ್ ಬೈ 11. ಇದನ್ನು ಲಸ ತೆಗೆಯೋಣ. ಲಸ ತೆಗೆದ್ರೆ 11 ಬಂತು. 11 ಅಂದ್ರೆ 1 11 11, ಇದಕ್ಕೆ 11ರಿಂದ ಗುಣಿಸ್ಬೇಕು, ಇದಕ್ಕ 1ರಿಂದ ಗುಣಿಸ್ಬೇಕು. ಅಂದ್ರೆ 11 2 22, 5 1 5, 22, 5 ಕೂಡ್ಸಿದ್ರೆ 27 ಭಾಗಿಲೆ 11. ಈಗ ಇನ್ನೊಂದಿದೆ 0.36. ಈ 0.36 ಅನ್ನ ಬಿಡಿಸಬೇಕು. ಈ 0.36 36 ಎರಡು ರಿಪೀಟ್ ಆಗ್ತಾ ಇದೆ. ಇದನ್ನ ಪಾಯಿಂಟ್ ಹಿಂದೆ 0 ಇದ್ರೆ ಬಿಟ್ಬಿಡಿ. 36 ಡಿವೈಡ್ ಬೈ ನಮಗೆ ಎರಡು ಅಂಕಿ ರಿಪೀಟ್ ಆಗ್ತದೆ ಅಂದ್ರೆ 9 9 9. ಈಗ ಎಷ್ಟಾಯ್ತು? 9 1 9 1 9 4 36 ಅಂದ್ರೆ ಎಷ್ಟು ಬಂತು? 4/11. ಇವೆರಡೂ ಉತ್ತರಗಳನ್ನ, ಇದ್ರ ಉತ್ತರ ಮತ್ತು ಇದ್ರ ಉತ್ತರಗಳನ್ನ ಎರಡು ಏನ್ ಮಾಡ ಅಂತ ಹೇಳಿದ್ರೆ ಕೂಡ್ಸಂದ್ರ ಚಿಹ್ನೆ ಪ್ಲಸ್ ಅನ್ನ ಹಾಕಬೇಕು. 27 divide by 11 plus 4 divide by 11. 11 ಅನ್ನ ಲಸ ತೆಗಿರಿ 11. ಈಗ 27 ಪ್ಲಸ್ ಎಷ್ಟಿದು? 4. 27 ಪ್ಲಸ್ 4 ಅಂದ್ರೆ ಇದನ್ನ 31 ಡಿವೈಡ್ ಬೈ 11 ಅನ್ನುವಂಥದ್ದು. ಹಾಗಾದ್ರೆ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? 31/11 ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂಬತ್ತನೇ, if the number x is equal to 1.242424 dash dash is expressed in the simplest form of p by q, then p plus q value ಅಂತ ಕೇಳಿದ್ದಾರೆ. ಈಗ ಮೊದಲು ಮಾಡಿದ ಲೆಕ್ಕನು ಏನಿತ್ತು? ಎರಡು ದಶಮಾಂಶಗಳನ್ನು ಕೊಟ್ಟು ಅವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೀತಕ್ಕಂಥದ್ದಿತ್ತು. ಬರೆದ ಅವುಗಳನ್ನು ಸಂಕಲನ ಮಾಡ್ತಕ್ಕಂಥ. ಇಲ್ಲಿ ಪಿ ಮತ್ತು ಕ್ಯೂ ಬೆಲೆಗಳ ಬಂದು ಕೂಡಿಸ್ಬೇಕು. ಹಾಗಾದ್ರೆ ಇದು 1.24 ಅಂದ್ರೆ ಏನು? 24 ಅನ್ನ ರಿಪೀಟ್ ಆಗ್ತಾ ಇದೆ ಅಂತ. 24 24 24 ಇದನ್ನು ಹೇಗೆ ಬಿಡಿಸಬಹುದು? 1 ಪ್ಲಸ್ 2 4, ಎರಡು ಅಂಕಿಗಳು ರಿಪೀಟ್ ಆಗ್ತದೆ ಅಂದ್ರೆ 2 9 ಅನ್ನ ಬರೀಬೇಕು ಅಂತ. ಇಲ್ಲಿ 3 3 9, 3 3 9, 3 8 24 ಅಂತ. ಈಗ ನಮ್ಗೆ ಎಷ್ಟು ಬಂತು? 1 ಪ್ಲಸ್ 8, 1 ಪ್ಲಸ್ 8 ಡಿವೈಡ್ ಬೈ 33 ಅನ್ನುವಂಥದ್ದು. ಇದ್ರ ಕೆಳಗೇನಿಲ್ಲ, ಒಂದಿರುತ್ತೆ. ಲಸ ತೆಗೀರಿ. 33 ಅನ್ನ ಲಸ ಬಂತು. ಈಗ ಒಂದ್ ಎಷ್ಟಲೇ 30 ಅಂದ್ರೆ 133 ಅಂದ್ರೆ ಇದು 33ದಿಂದ ಗುಣಾಕಾರ ಮಾಡಬೇಕು. 33 1 33 ಅಂದ್ರೆ ಇದು 1ರಿಂದ ಗುಣಿಸಿದಾಗ 33 ಪ್ಲಸ್ 8 ಒಂದಲೇ 8, 8 ಪ್ಲಸ್ 33 38, 3 41 ಭಾಗಿಲೆ 41 ಭಾಗಿಲೆ ಎಷ್ಟು ಬಂತು? 33 ಅನ್ನುವಂಥದ್ದು. ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬಂತು. ನಮಗೇನು ಕೇಳಿದ್ದಾರೆ ಪ್ರಶ್ನೆ? ಪಿ ಪ್ಲಸ್ ಕ್ಯೂ ವ್ಯಾಲ್ಯೂ ಎಷ್ಟು ಅಂತ ಕೇಳಿದ್ದಾರೆ. ಪಿ ವ್ಯಾಲ್ಯೂ ಅಂದ್ರೆ 41 ಇದೆ, ಪ್ಲಸ್ ಕ್ಯೂ ವ್ಯಾಲ್ಯೂ ಎಷ್ಟಿದೆ? 33 ಇದೆ. ಈಗ ಇವುಗಳನ್ನ ಕೂಡಿಸಿದಾಗ ಇದು 74 ಅನ್ನುವಂಥದ್ದು. ಹಾಗಾದ್ರೆ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಡಿ ಇದು ಸರಿಯಾದಂತಹ ಉತ್ತರ ಅನ್ನುವಂಥದ್ದು. 10ನೇ ಪ್ರಶ್ನೆ, which of the following is a an irrational number? ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ? ಇದನ್ನ ನಾವು ಬಿಡಿಸೋಣ. ರೂಟ್ ಸೇಮ್ ಇದೆ, 12 ಡಿವೈಡ್ ಬೈ 3 ಅಂತ ಬರಿತೀವಿ, ಯಾಕಂದ್ರೆ ಇಲ್ಲಿ ಕ್ರಮ ಸೇಮ್ ಇದೆ. 3 ಒಂದ್ಲೆ 3, 4 12 ಅಂದ್ರೆ 4ರ ವರ್ಗಮೂಲ 2 ಅಂದ್ರೆ ಇದು ಯಾವುದು ಇರ್ಯಾಷನಲ್ ಅಂದ್ರೆ ಅಭಾಗಲಬ್ಧ ಕೇಳಿದ್ರೆ ಇದು ರ್ಯಾಷನಲ್ ಆಯ್ತು, ಹೋಯ್ತು, ಇದು ಅಂತೂ ಆನ್ಸರ್ ಅಲ್ಲ. ನೆಕ್ಸ್ಟ್ ಇದೇ ರೀತಿ 18 ಡಿವೈಡ್ ಬೈ 2 ಅನ್ನ ಬರೀತೀನಿ. ಇದಕ್ಕ ರೂಟ್ ಒಂದೇ ಹಾಕಿನಿ. 2 ಒಂದ್ಲೆ 2 9 18 ಅಂದ್ರೆ 9ರ ವರ್ಗಮೂಲ 3, ಇದು ರ್ಯಾಷನಲ್ ಬಂತು, ಇದು ಕೂಡ ಇರ್ಯಾಷನಲ್ ಅಲ್ಲ. ಕೊನೆಯದೊಂದು ಬಿಡಿಸೋಣ. 45 ಡಿವೈಡ್ ಬೈ 5, ಎರಡೂ ಕಡೆ ಈ ಕರಣಿಯ ಕ್ರಮ ಸೇಮ್ ಇದೆ, ಹಾಗಾಗಿ ಒಂದೇ ರೂಟ್ ಅನ್ನು ಹಾಕ್ತಾ ಇದ್ದೀವಿ. 5 ಒಂದ್ಲೆ 5 9 ಇದ್ರ ಉತ್ತರ 3 ಬಂತು. ಇದು ಕೂಡ ಅಭಾಗಲಬ್ಧ ಅಲ್ಲ, ಅಂದ್ರ ಅಭಾಗಲಬ್ಧ ಇರ್ತಕ್ಕಂಥ ಯಾವುದು? ಸಿ ಇದು, ಅದು ಕೂಡ ಬಿಡಿಸೋಣ. Root 42 divide by root 42 divide by 7, 7 ಒಂದ್ಲೆ 7 6ಲೆ 42 ಅಂದ್ರೆ 6ರ ವರ್ಗಮೂಲ ಬರ್ತಾ ಇಲ್ಲ, ಹಾಗಾಗಿ ರೂಟ್ 6 ಅನ್ನೋದು ಯಾವುದು? ಇದು ಇರ್ಯಾಷನಲ್ ನಂಬರ್, ಅಭಾಗಲಬ್ಧ ಸಂಖ್ಯೆ. ಹಾಗಾಗಿ 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸಿ ಇದು ಸರಿಯಾದಂತ ಉತ್ತರ. 11ನೇ ಪ್ರಶ್ನೆಯನ್ನ ನೋಡಿ, which of the following statement is true? ಯಾವುದು ಸರಿಯಾದಂತ ಒಂದು ಹೇಳಿಕೆ ಆಗಿದೆ? ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ನಲ್ಲಿ ಸರಿಯಾಗಿದ್ದು ಯಾವುದು? Pi and 22 divide by 7 are both rational. Pi ಅಂತೂ ರ್ಯಾಷನಲ್ ಅಲ್ಲ ಅಂತ ಗೊತ್ತದ, ಪೈ ಬೆಲೆ ಇರ್ಯಾಷನಲ್ ಅದ, ಆದರೆ 22 ಡಿವೈಡ್ ಬೈ 7 ಅಂತಕ್ಕಂಥ ಇದು ರ್ಯಾಷನಲ್ ನಂಬರ್ ಅದ. ಯಾಕಂದ್ರೆ ಇದು ಪಿ ಭಾಗಿಲೆ Q, 22 divide by 7 means it is P ಭಾಗಿಲೆ Q. ಯಾವುದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರುತ್ತದೆಯೋ ಅದನ್ನ ರ್ಯಾಷನಲ್ ನಂಬರ್ ಅಂತ ಕರಿತೀವಿ, ಅದನ್ನ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಾಗಾದ್ರೆ ಇದು ಪೈ ಅನ್ನೋದು ಇರ್ಯಾಷನಲ್ ಇದೆ, 22 ಡಿವೈಡ್ ಬೈ 7 ಅನ್ನೋದು ರ್ಯಾಷನಲ್ ಇದೆ. ಹಾಗಾಗಿ ಇಲ್ಲಿ ಹೇಳಿದ ಎರಡೂ ರ್ಯಾಷನಲ್ ಅಂದ್ರೆ ತಪ್ಪಾದ ಉತ್ತರ. ಇಲ್ಲಿ pi and 22 by 7 both are irrational ಅಂತ ಕೇಳಿದ್ದಾರೆ, ಇದು ಇರ್ಯಾಷನಲ್ ಇದೆ, ಇದು ರ್ಯಾಷನಲ್, ಇದು ಕೂಡ ತಪ್ಪಾದ ಉತ್ತರ. Pi is rational, pi is rational ಅನ್ನೋದೇ ಮೊದಲು ತಪ್ಪು, ಹಾಗಾಗಿ ಈ ಉತ್ತರ ಕೂಡ ಹೋಯಿತು. ಆಮೇಲೆ ಪೈ is irrational correct ಇದೆ, pi is irrational, 22 divide by 7 is rational. ಹಾಗಾದರೆ 11ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು? ಡಿ ಇದು ಸರಿಯಾದಂತಹ ಉತ್ತರ.
ಇನ್ನು 12ನೇ ಪ್ರಶ್ನೆಯನ್ನು ನೋಡೋಣ. Which of the following is a rational number? ಯಾವುದು ಭಾಗಲಬ್ಧ ಸಂಖ್ಯೆ ಆಗಿದೆ? ಇದು ರೂಟ್ ನಲ್ಲಿ ಇರ್ತಕ್ಕಂಥ ಇದು ಅಭಾಗಲಬ್ಧ ಸಂಖ್ಯೆ, ನಿಮಗೆ ಉತ್ತರ ಗೊತ್ತಿದೆ. ಪೈ ಕೂಡ ಅಭಾಗಲಬ್ಧ ಸಂಖ್ಯೆ ಇದೆ, ಇರ್ಯಾಷನಲ್ ನಂಬರ್ ಅನ್ನುವಂಥದ್ದು. ಹಾಗಾದ್ರೆ ಉಳಿದಿರ್ತಕ್ಕಂಥ ಇವೆರಡರಲ್ಲಿ ರ್ಯಾಷನಲ್ ನಂಬರ್ ಯಾವುದು? ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೀಬೇಕು, ಬರ್ಲಿಕ್ಕೆ ಬರಬೇಕು. ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯುವಂತ ಎಲ್ಲ ಸಂಖ್ಯೆಯನ್ನು ನಾವು ಭಾಗಲಬ್ಧ ಅಂತ ಕರಿತೀವಿ. ಅಥವಾ ಇದನ್ನ ಪಿ ಭಾಗಿಲೆ ಕ್ಯೂ ರೂಪ ಅಂದ ತಕ್ಷಣ ಇದನ್ನ ದಶಮಾಂಶದಲ್ಲಿ ಬಂದಾಗ ಅದೇನಾಗಿರ್ಬೇಕು? ಅಂತ್ಯಗೊಳ್ಳುವ ಆಗಿರಬೇಕು, ಅಂತ್ಯಗೊಳ್ಳುವ ಆಗಿರ್ಬೇಕು. ಅಥವಾ ಅಂತ್ಯಗೊಳ್ಳದ ಇದ್ದಾಗ ಅದು ಆವರ್ತ ಆಗಬೇಕು. ಅಂತ್ಯಗೊಳ್ಳದ ಇದ್ದಾಗ ಅದು ಏನಾಗಿರ್ಬೇಕು? ಆವರ್ತ ಆಗಬೇಕು. ಅಂತ್ಯ ಆಯ್ತು, ಓಕೆ. ಈಗ ಉದಾಹರಣೆಗೆ 2 / 5 ಇದೆ, ಇದು 0.5 0.4 ಬರುತ್ತೆ. ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ, ಇದು ಅಂತ್ಯಗೊಳ್ಳುವ ದಶಮಾಂಶ, ಇದು ಭಾಗಲಬ್ಧ ಸಂಖ್ಯೆ. ಆದರೆ ಮತ್ತೊಂದು ಹೇಗೆ ಬರಬಹುದು ಅಂತಂದ್ರ ಅಂತ್ಯಗೊಳ್ಳದ ಆವರ್ತವಾಗದ ದಶಮಾಂಶ, ಆವರ್ತವಾಗುವ, ಅಂತ್ಯಗೊಳ್ಳದ ಆವರ್ತ ರಿಪೀಟ್ ಆಗಬೇಕು, ರಿಪೀಟ್ ಆಗಬೇಕು, ರಿಪೀಟ್ ಆಗ್ತಕ್ಕಂಥ ನೋಡ್ರಿ ಇಲ್ಲಿ 835 ಅನ್ನುವಂಥ ರಿಪೀಟ್, 835 835 835 835 ಅಂದ್ರೆ 0.835 ಅನ್ನುವಂಥದ್ದು ಇದೆ. ಇದನ್ನ ನಾವು ಮತ್ತೆ ಭಾಗ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಈಗಾಗಲೇ ಬರಿತಕ್ಕಂಥದ್ದು ಹೇಳಿನ. 835 / 3 ಅಂಕಿ ಅಂತಂದ್ರೆ ಇದನ್ನ 3 ಬಾರಿ 9 9 9 ಬರಿಬೇಕು. ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ, ಹೀಗಾಗಿ ಇದನ್ನ ನಾವು ರ್ಯಾಷನಲ್ ನಂಬರ್ ಅಂತ ಕರಿತೀವಿ. ಹಾಗಾದ್ರೆ ಸರಿಯಾದ ಉತ್ತರ 12ನೇ ಪ್ರಶ್ನೆಗೆ ಡಿ ಇದು ಸರಿಯಾದ ಉತ್ತರ. ಆದ್ರೆ ಸಿ ಇದು ಯಾಕೆ ಅಲ್ಲ ಅಂತಂದ್ರೆ ಇಲ್ಲಿ ಅಂತ್ಯನೂ ಆಗಿಲ್ಲ, ರಿಪೀಟ್ನೂ ಆಗಿಲ್ಲ. ಅಂದ್ರೆ ಅಂತ್ಯರ ಆಗಬೇಕು ಅಥವಾ ಅಂತ್ಯ ಆಗದೇ ಇದ್ದರೆ ಅದನ್ನ ರಿಪೀಟ್ ಆಗಿರಬೇಕು. ಅಂದಾಗ ಮಾತ್ರ ಅವುಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಅಂತ್ಯಗೊಳ್ಳದ ಮತ್ತು ರಿಪೀಟ್ ಆಗದೇ ಇರುವಂತದನ್ನ ನಾವು ಇದಕ್ಕ ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಅಲ್ಲಿ ಪ್ರಶ್ನೆ ಕೇಳಿದ್ರೆ ಯಾವುದು ಇವುಗಳಲ್ಲಿ ಭಾಗಲಬ್ಧ ಅಂತ ಕೇಳಿದ್ರು ಸರಿಯಾದ ಉತ್ತರ ಯಾವುದು? ಇಲ್ಲಿ ಡಿ ಇದು ಸರಿಯಾದಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.